ಮಾಮ್.
ನಮಸ್ಕಾರ ಫ್ರೆಂಡ್ಸ್, ಎಲ್ಲರೂ ಹೆಂಗದಿರಿ? ಆರಾಮದಿರಿ? ನಾವು ಆರಾಮದೀವಿ ನೋಡ್ರಿ. ಬರ್ರಿ, ಇವತ್ತಿನ ವಿಡಿಯೋದೊಳಗೆ ಏನು ನಡೀತೆ ಅಂತ ನೋಡೋಣ ನೋಡ್ರಿ. ಇವತ್ತಂತೂ ಫುಲ್ ವಿಶೇಷ ಐತಿ ವಿಡಿಯೋ, ಎಲ್ಲಿ ಸ್ಕಿಪ್ ಮಾಡ್ಲಾರ್ದ ನೋಡ್ರಿ. ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ಹೊಸ್ದಾಗಿ ಯಾರೆಲ್ಲ ನಮ್ಮ ಚಾನಲ್ ನೋಡ್ಕತ್ರಿ, ಸಬ್ಸ್ಕ್ರೈಬ್ ಮಾಡಿ ನೋಡ್ಕಿರಿ ನೋಡ್ರಿ.
ನೋಡ್ರಿ.
ಈಗ ಗೋಧಿಗ್ಗಿ ಮಾಡಾಕಿಟ್ಟೀನಿ ರೀ. ಎಲ್ಲ ಬದ್ನಿಕಾಯಿಗೆಲ್ಲ ಹೆಚ್ಚಿಟ್ಟೀನಿ, ಗೋಧಿಗ್ಗಿ ಮಾಡಾಕತ್ತೀನಿ. ಯಾಕಂತಂದ್ರೆ ಫಂಕ್ಷನ್ ಇವತ್ತ ಇರೋದ್ರಿ. ಇವತ್ತು ಏನು ಫಂಕ್ಷನ್ ಅಂತಂದ್ರೆ ನಾವು ಇಷ್ಟು ದಿನ ಹೇಳಿಲ್ರಿ, ಇವತ್ತಿಗೆ ಹನ್ನೊಂದು ದಿವಸ ಅಂತ ಹೇಳಿದ್ದಿಲ್ಲ, ಇವತ್ತು ಹೇಳಕತ್ತೀನಿ. ನಮ್ಮ ಸುಪ್ರಿಯಂದು ಸಣ್ಣದೊಂದು ಫಂಕ್ಷನ್ ರೀ, ಅದನ್ನ ಹೇಳಂಗಿಲ್ಲ, ನೀವು ಅರ್ಥ ಮಾಡ್ಕೀರಿ. ಇವತ್ತು ಹನ್ನೊಂದನೇ ದಿನಕ್ಕೆ ಎಬ್ಸಾಕತ್ತೀವಿ ನೋಡ್ರಿ. ಇದು ಫಂಕ್ಷನ್ ಇರೋದು. ಎಲ್ಲರದು ಸ್ನಾನ ಆತು, ಎಲ್ಲರದು ಸ್ನಾನ ಆತು. ಯಾಕಂತಂದ್ರೆ ಅಡ್ಗೆ ಮಾಡಕ್ಕೆ ನಾನು ಅಲ್ರಿ, ಎಲ್ಲ ಸೀರೆ ಗಿರಿ ಮ್ಯಾಲೆ ಕಟ್ಕೊಂಡು ನಿಂತ್ಕೊಂಡ್ಬಿಟ್ಟೀನಿ. ಗೋಧಿಗ್ಗಿಗೆ ಇಟ್ಟೀನಿ. ಇನ್ನು ಗೋಧಿಗ್ಗಿ ಗೋಧಿಗ್ಗಿ ಒಂದು ರೆಡಿ ಆಗ್ಬೇಕು, ಪಲ್ಯವು, ಅನ್ನ, ಸಾರು ಎಲ್ಲ ರೆಡಿ ಆಗ್ಬೇಕು. ಎಲ್ಲ ಹೆಚ್ಚಿ ಕಟ್ ಮಾಡಿ ಇಟ್ಕೊಂಡಿನಿ ರೀ, ಮಾಡೋದಷ್ಟ. ಫಸ್ಟ್ ಗೋಧಿಗ್ಗಿ. ಹ್ಞೂ
ನೋಡ್ರಿ ಗೋಧಿಗ್ಗಿ.
ಹ್ಞೂ ಹ್ಞೂ
ಇಲ್ಲಿ ಸಮಕ್ಕದ ನೋಡ್ರಿ. ಇಲ್ಲಿ ಬದ್ನಿಕಾಯಿ ಪಲ್ಯಕ್ಕ ಅವು ಎಲ್ಲಾನು ಹೆಚ್ಚಿಟ್ಕೊಂಡಾರ ನೋಡ್ರಿ. ಈಗ ನಾಷ್ಟಕ್ಕ ಉಪ್ಪಿಟ್ಟು ಮಾಡ್ತಾರಂತ್ರಿ.
ಹ್ಞೂ
ಇಲ್ಲಿ ಬಾಳೆಹಣ್ಣು ತೊಗೊಂಬಂದಾರ್ರಿ ನಿನ್ನೆ ನಮ್ಮ ಮಮ್ಮಿಯಾರು.
ಕೊಡಿ ಅಲ್ರಿ ನನ್ನ ಮಗಳ. ಈ ಥರ ಈ ಥರ ರೆಡಿ ಆಗ್ಯಾಳ ನೋಡ್ರಿ.
ನಾನಾ ರೆಡಿ ಆಗೀನ್ರಿ.
ಹ್ಞೂ ಇದನ್ನ ಅವ್ರ ಕಾಕನ ಅವ್ರ ಕಾಕ ತೊಗೊಂಬಂದಿದ್ರಿ, ನಮ್ಮ ಯಜಮಾನ್ರಿ ತಮ್ಮ ತೊಗೊಂಬಂದಿದ್ದು ಡ್ರೆಸ್ ನೋಡ್ರಿ.
ನೋಡ್ರಿ,
ಇನ್ನೂ ಚಂದಾಗ ರೆಡಿ ಮಾಡ್ಬೇಕ್ರಿ ಸೀರೆ ಅದನ್ನ ಉಡಿಸಿ. ಈಗ ಅವ್ರ ಆಂಟಿ ಬರ್ತಾಳೆ, ನಮ್ಮ ತಂಗಿ ಬಂದಿಂದ ಮತ್ತೆ ರೆಡಿ ಮಾಡೋದು ನೋಡ್ರಿ.
ಆಮೇಲೆ ಸೀರೆ ಉಟ್ಕೋಬೇಕ್ರಿ.
ಹ್ಞೂ
ಈಗ ನೋಡ್ರಿ, ಬಟ್ಟೆ ಎಲ್ಲ ತೊಳೆದಾಕೈತಿ. ಇಲ್ಲೇ ನಮ್ಮ ಮಲ್ಲು ಅದನ. ಎಲ್ಲ ನಮ್ಮ ಸಿದ್ದು ಆಟ ಆಡಕತ್ತಾನ್ರಿ. ಹೊರಗೆಲ್ಲ ಈ ಥರ ಐತೆ ನೋಡ್ರಿ. ಬೆಳಗ್ಗೆ ಟೈಮ್ ಹತ್ತು ಗಂಟೆ ಆಗೈತಿ.
ಈಗ ನಮ್ಮ ಆಂಟಿನಾರು ಬರ್ತಾರೆ.
ನಿಮ್ಮ ಮಮ್ಮಿ ಅಣ್ಣ ಚ
ನಾ ಈಗ ನಮ್ಮ ಮಮ್ಮಿನಾರು ಬರ್ತಾರೆ.
ನಮ್ಮ ಅಪ್ಪಾಜಿಯವ್ರು ಕರ್ಕೊಂಬರಕ್ಕೆ ಹೋಗ್ಯಾರಿ. ನಮ್ಮ ಆಂಟಿ ಅಂದ್ರೆ ಇವ್ರ ಮಮ್ಮಿ ಮತ್ತು ನಮ್ಮ ಅಮ್ಮಾರು ಬರಕತ್ತಾರಂತ್ರಿ. ಬಾಗ್ಲಿಗೆಲ್ಲ ಪೂಜೆ ಮಾಡೈತಿ ನೋಡ್ರಿ. ಇವತ್ತು ಅಡ್ಗೆ ಕಾರ್ಯಕ್ರಮ ನಡೆದೈತ್ರಿ ಈ ಕಡೆ. ಇಲ್ಲೇ ಕಾಳು ನಿನ್ನೆ ನೆನಾಕಿದ್ರಿ ನಮ್ಮ ಮಮ್ಮಿಯಾರ. ಅವನ ಅಷ್ಟು ನೀರೆಲ್ಲ ತೆಗೆದು ಹಸನ್ ಮಾಡಿ ಇಟ್ಟಾರ ನೋಡ್ರಿ. ಮಡಿಕೆ ಕಾಳಲ್ಲ, ಮಡಿಕೆ ಕಾಳು ನೋಡ್ರಿ.
ಹ್ಞೂ
ಮತ್ತು ನಿಮ್ಗೆ ಆಮೇಲೆ ಸಿಗ್ತೀವ್ರಿ.
ರೊಟ್ಟಿ ಅದಾವ.
ಹಾಂ, ರೊಟ್ಟಿ ಅದಾವ್ರಿ ಇಲ್ಲಿ. ಎಷ್ಟು ರೊಟ್ಟಿ ಅದಾವ್ರಿ. ಪೂಜೆ ಎಲ್ಲ ಮಾಡೈತ್ರಿ.
ಇನ್ನ ದೀಪ ಹಚ್ಚಿ.
ಇನ್ನ ದೀಪ ಹಚ್ಚಿಲ್ರಿ. ಈಗ ಪೂಜೆ ಮಾಡ್ಬೇಕು. ನಮ್ಮ ತಂಗಿ ಕೂಡ ಪೂಜೆ ಮಾಡಿಸ್ಬೇಕಂದ್ರಿ. ಅವಾಗ ದೀಪ ಹಚ್ಚದಲ್ಲ ಮಮ್ಮಿ.
ನಿಮ್ಗೆ ಮತ್ತೆ ಆಮೇಲೆ ಸಿಗ್ತೀವಿ ರೀ.
ಮಮ್ಮಿ, ಈಗೇನು ಮಾಡಕುಂತಿ?
ಹ್ಞೂ ಈಗ ಕಾಳು ಮಾಡಕತ್ತೀನಿ, ಸಾಂಬಾರು ರೆಡಿ ಆಗೈತೆ ನೋಡು.
ಹಾಂ, ಅಲ್ಲಿ ಕಾಳು ರೆಡಿ ಆಗ್ತಾವ್ರಿ.
ಹ್ಞೂ, ರೆಡಿ ಆಗಕತ್ತೈತಿ.
ಇಲ್ಲಿ ನೋಡ್ರಿ, ನಮ್ಮ ಮಮ್ಮಿ ಯಾರು ಅದಾರ್ರಿ. ಒಂದು ಸ್ವಲ್ಪ ಉಪ್ಪಿಟ್ಟು ಉಣ್ಣ ಅಂದ್ರೆ ಉಣ್ಲಿಲ್ರಿ.
ಹ್ಞೂ, ಇದು ಹಿಂಗ್ರಿ ಫ್ರೆಂಡ್ಸ, ಅಲ್ಲೆಲ್ಲ ಆರತಿ ಮಾಡೋದು ಅದೆಲ್ಲ ತೊಗೊಳಂಗಿಲ್ಲ ರೀ ವಿಡಿಯೋದಾಗ. ಬರೀ ಅಡ್ಗೆ ಮಾಡೋದು ಅದಷ್ಟೇ ತೊಗೊತೀವಿ. ಹೊಳ್ಳಿ ಮತ್ತೆ ಫಂಕ್ಷನ್ ಮುಗ್ದಿಂದ ಹಿಂದಗಡೆ ಊಟ ಮಾಡೋದು ಅದನ್ನು ನೋಡ್ತೀವಿ ರೀ. ಯಾಕಂತಂದ್ರೆ ನಮ್ಮ ಮೈದ್ನ ನಮ್ಮ ಯಜಮಾನ್ರಕ್ಕಿನ್ನ ತಮ್ಮ ಒಬ್ಬತ್ತ ವೀಡಿಯೋ ಮಾಡೋದು ಬ್ಯಾಡ ಅಂತೇಳಿ ಮತ್ತು ನಾವು ಇಷ್ಟರ ಇಷ್ಟು ತೊಗೊಂಡ್ರ ಆತಲ್ಲ ಅಂತಂದು ಮಾಡಾಕತ್ತೀನಿ ನೋಡ್ರಿ.
ಇಲ್ಲ ನೋಡ್ರಿ, ನಮ್ಮ ಅಮ್ಮಾರ ಅದಾರ.
ಆಯಮ್ಮ.
ಆಯ್ ಆಯ್ ಮಾಡತ್ತ.
ಇವತ್ತಿಗೆ ಹನ್ನೊಂದು ದಿನ ಆತನಮ್ಮ.
ಹ್ಞೂ, ಹನ್ನೊಂದು ದಿನ ಆತು ನೋಡಿ ಇವತ್ತಿಗೆ.
ಈಗ ಬಂದಾರ್ರಿ ನಮ್ಮ ಅಮ್ಮಾರ. ಈಗ ಬಂದು ನಾಷ್ಟ ಮಾಡ್ಯಾರ್ರಿ.
ಅವ್ರವ್ರ ಅಡ್ಗೆ ಮಾಡಕತ್ಯಾರ ರೀ. ಊಟ ಆಗೈತೆ ರೀ, ಕಾಯಿ ಪಲ್ಯವು ಆಗೈತೆ ರೀ, ಕಾಳು ಪಲ್ಯವು, ಪಾಯಸ, ಸಾಂಬಾರು ಎಲ್ಲ ಮಾಡ್ಯಾರ ರೀ. ನಾವು ಈಗ ಬಂದೀವಿ ರೀ.
ಇಲ್ಲಿ ನಮ್ಮ ಅಕ್ಕ ಅಕ್ಕಿ ತೊಳ್ಯಾಕ ಕುಂತಾಳ್ರಿ.
ರೈಸ್ ಅನ್ನ ಮಾಡ
ಮಮ್ಮಿ, ತೆಮ್ಗಿಲ್ಲ ಅಷ್ಟು ಹಾಕ್ರಿ ನೀರು.
ಎರಡು ತಮ್ಗೆ.
ಅಲ್ಲಿ ಕಾಳು ಪಲ್ಯ ಮತ್ತು ಇದು ಅನ್ನ ರೆಡಿ ಆತಂದ್ರೆ ಎಲ್ಲ ಅಡ್ಗೆ ರೆಡಿ ಆದಂಗೆ ನೋಡ್ರಿ.
ಅಡ್ಗೆ ರೆಡಿ ಆದಂಗ.
ಹಾಂ ಮಲ್ಲಿ.
ಅಮ್ಮಗಿಟ್ಟು ಏನಾರು ಮಾತಾಡ.
ಹಾಂ.
ಸಾಕು ಬಿಡಮ್ಮ, ಎಷ್ಟು ಸಲ ತೊಳಿತಿದ್ದೆ ಅಕ್ಕಿ ನಾನು?
ನೀರು ಹಾಕಿ ಅನ್ನಕ್ಕೆ.
ಎರಡು ಸಲ ತಂದು ತೊಳ್ಯಾಕ ಈಗ.
ಹ್ಞೂ,
ಹ್ಞೂ, ಇದೊಂದು ಸಲ ತೊಳ್ಕೊಂಬರ್ತೀಯೇನು?
ಇಲ್ಲ, ಹಂಗ ನೀರು.
ಹ್ಞೂ, ಇಟ್ಟು ಬಿಡು ಹಂಗೆ.
ಹೇ,
ಅವ್ರನ್ನೂ ಬಾ ಅಂತ ಹೇಳಿ ಬಂದಿ ನಾವು, ಮತ್ತೆ ಯಾವಾಗ ಬರ್ತಾರ ನೀನು?
ಹ್ಞೂ,
ಬರ್ತಾರೆ ನಾಳೆ.
ಇಲ್ಲಿ ಇರ್ತಾಳ್ರಿ ನಾನು.
ಇನ್ನೊಂದು ಆಗದ ನಿಂತಾಯ ಮನೆಂದು.
ಬಿಸ್ ಬಿಸಿಲ ಬಿಸಿಲಾಗತ್ತ, ಗಡ ಬಂದ್ಬಿಟ್ಟಿದ್ರೆ ಚಲೋ ಆಗ್ತಿತ್ತು.
ಹ್ಞೂ,
ಹುಡುಗಿ ಕಟ್ಕೊಂಡ್ ಬರ್ಬೇಕಲ್ಲ.
ಆಕೆ ಮಕ್ಕಂದಿದ್ಲ, ಆಕಿನ ಜಳಕ ಮಾಡ್ಸ್ಕೊಂಡು ಕರ್ಕೊಂಬರ್ತೀನಿ ಅಂದ್ಲು.
ಹ್ಞೂ,
ನಾವು ಬಂದ್ವಿ ಮುಂದಕ್ಕೆ.
ಬಂದ್ರ
ಆ ಪ್ರೀತಿನ ಗಿಡ ಒಂದು ಪುಟ್ಯಾಗ ಹಾಕ್ಯಾನ, ನಾಗಿ ಸೋಸ್ಕೊಂಡು ಕುಚ್ಕೊಂಡು ತಿನ್ನಕ್ಕೆ ಬರ್ತಾವ.
ಬಾ.
ಇಲ್ಲಿ ನೋಡ್ರಿ, ನಮ್ಮ ಅಮ್ಮಾರ್ ತೊಗರಿಕಾಯಿ ತಗೊಂಬಂದಾರ.
ಯಾವನೇನು ಮಾಡ್ತೀರಿ ಬಿಡ, ಪುಟ್ಯಾಗ ಹಾಕಿ ಇಟ್ಟು ಬಿಡ ತಗ.
ಇಲ್ಲ ತೋರಿಸ್ಲಿ.
ಹೊಲಕ್ಕೆ ಹೋಗಿದ್ದೆನಮ್ಮ?
ನೀನು ಹೋಗಿದ್ನಮ್ಮ.
ನಿನ್ನೆ ಹೊಲಕ್ಕೆ ಹೋಗಿದ್ರಂತ್ರಿ, ಹರ್ಕೊಂಬಂದಾರ. ನಮಗೆ ಭಾಳ ಇಷ್ಟ ರೀ ಇವು ತೊಗರಿಕಾಯಿ. ಸರಿ ಸಾಕು.
ನನಗೆ ಗೊತ್ತಿದ್ದಿಲ್ಲ, ಇಲ್ಲಕ್ರಿ ಇನ್ನೂ ಸರ್ಕೊಂಬರ್ತಿದ್ನ ಯಾವ.
ಅಲ್ಲಿ ಅಮ್ಮ ಗಿಡ ಅಂದ್ರೆ ಹುಡುಗಿತ್ತ ಬರ್ತಾಳೆ.
ಹಿಡ್ಲ ಹಿಡ್ದ ನಾ ಹಿಡಿದ್ಲು ಆಕಿ.
ಅಲ್ಲಿ ಏನಾರು ಮಾತಾಡ್ತಿರ್ತಾಳೆ ಅಂತ ವಿಡಿಯೋ ತಗೊಂಡ್ ಬಿಟ್ಟು ಕಿಚ್ಚಿ ಹುಡುಗಿ ಸುಮ್ಮನೆ ಕುಂದ್ರತ್ತ.
ಯವ್ವ, ನಮ್ದು ಏನು ಚಂದ ಐತಿ ಅಂತ ಮಾಡ್ತೀರಿ ಬಿಡ ಯವ್ವ.
ಅಯ್ಯ ಬಿಡು, ಇರ್ಲಿ ಸಾಕು.
ಎಲ್ಲ ದೇವ್ರು ಎಲ್ಲ ಮುರ ಬಟ್ಟಿ ಮಾಡಿಟ್ಟ ಏನೈತಿ ನಮ್ದು ಯವ್ವ.
ಹಾ, ಇರ್ಲ, ಎಲ್ಲಾರ್ಗಿದ್ದಿದ್ದ ನಮಗಿರುತ್ತೆ, ಯಾರಿಗೆ ನಿರಾಗಲ್ಲನ, ಎಲ್ಲ ಇರ್ತೈತಿ. ನೀನ್ ತಲೆ ಕೆಡ್ಸ್ಕೊಬೇಡ.
ಈಗ ಬಂದಾರಿ ನಮ್ಮ ಅಮ್ಮಾರ ನಾಷ್ಟಾ
ಎಲ್ಲಾರ್ಗಿದ್ದಿದ್ದ ಆ ಹೆಸರು ಹೇಳ್ತಿ ಬಿಡ.
ನಾನು ಬರಕ್ ಬರಕ ಅಲ್ಲಿ ಅಂದೆ, ನಿಮ್ಮ ಕಾಕಾರನಲ್ಲ ಏನ್ ಹಾಂ, ನಮ್ದು ಏನಂತಯ್ಯಪ್ಪ, ಮಾಡಾರಲ್ಲ ಮಟ್ಟಾರಲ್ಲ, ಹೋಗಿ ಬರ್ರಿ ಅಯ್ಯಪ್ಪ ನೀವು ಅಂತಂದೆ.
ಅಯ್ಯ ಅಲ್ಲಿ ಹೆಂಗ್ ತಿಂದೈತಿ ನಿನಗೆ? ಹಾಂ ಬಿಡು, ಇರ್ಲಿ ಸಾಕು. ಈಗ ನೀನು ಒಳ್ಳೆ ಮಾತು ಮಾತಾಡಕ್ ಹೋಗ್ಬೇಡ, ಈಗ ಹೇಳ್ತ ನೋಡ ನಾನು.
ಹಂಗೆ ಬರಕ್ಕೆ ಬರ್ತದೆ ಬೇ, ಯಜಮಾನ್ ಮಾಡ್ಕೊಳ್ಳೋದು, ಹೋಗಿ ಬಾ ನೀನು ಅಂತಂದ.
ಹಾಂ ಹ್ಞೂ ನೀನು ಇನ್ನೊಂದ್ಸಲ ಆ ಮಾತು ಮಾತಾಡಕ್ ಹೋಗ್ಬೇಡ. ನೋಡ್ರಿ ಫ್ರೆಂಡ್ಸ, ಈ ಕಡೆಗೆ
ನೀನು ಹೋಗ್ಲಿಕ್ರೆ ನಾವು ಹೋಗಲ್ಲವ, ನಾನು ಬಿಟ್ಟು ಬರ್ತೀನಿ ಅಂತಂದ.
ಆಯ್ತು. ಆತ್ ನಮ್ಮ ಅತ್ತೆ ಯಾಕೆ ಅನ್ನಕತ್ಯ ಅಂತಂದ್ರ ದೇವ್ರ ಒಂದ್ ಸ್ವಲ್ಪ ಕಡಿಮೆ ಮಾಡ್ಯಾನ್ರಿ. ಕಡಿಮೆ ಮಾಡಿದ್ನಂತಂದ್ರ ಅರ್ಥ ಆಗ್ಬೋದು. ಅದಕ್ಕೆ ನಾನು ಮಾಡಕ್ಕೆಲ್ಲ ಬಿಡಕ್ಕೆಲ್ಲ ನಾನು ಯಾಕೆ ಬರ್ಲಿಯಪ್ಪ ಅಂತ ನಾನು ಅಂತ ಇರ್ಲ್ರಿ. ಎಲ್ಲರಿಗೂ ಇದ್ದಿದ್ದ ನಮಗೆ ಇರುತ್ತ, ಹೌದಿಲ್ರಿ?
ಮಧ್ಯಾಹ್ನ ನೋಡಿ.
ಮಕ್ಕಂದ ನೋಡ್ರಿ ಎಲ್ಲ ನಾನು ನಮ್ಮ ಸುಪ್ರಿಯ ಅಂಜಲಿ ಎದ್ದು ವಾಯ್ಸ್ ಮಾತಾಡಕ್ಕೆ ಬರವಲ್ತ್ರಿ ನನಗೆ. ನೋಡ್ರಿ ರೀ, ಗುಡ್ ಮಾರ್ನಿಂಗ್.
Good morning.
ನೋಡ್ರಿ ಮನೆ ಹೆಂಗೈತಿ ನಮ್ದು. ನಿನ್ನ ಫಂಕ್ಷನ್ ಮುಗ್ದಿಂದ ಅರವರ್ಲಾರ್ದ ಮಕ್ಕಂಬಿಟ್ಟಿವ್ರಿ ಎಲ್ಲ. ಕೆಮ್ಮು ನೆಗಡಿ ಜೋರಾಗ್ಬಿಟ್ಟೈತ್ರಿ ನನಗೆ.
ರಾತ್ರಿ ಗುಳಿಗೆ ತೊಗೊಂಬಿಡಿದ್ರೆ ಕರೆಕ್ಟ್ ಆಗಿರ್ತದೆ.
ಕರೆ ಅಂದ್ರಪ್ಪ
ಹಂಗೆ ಮಕ್ಕೊಂಬಿಟ್ಟಿದ್ದೀನಿ.
ರೀ, ಹೊಗೆ ಮಾಡಬೇಡ ರೀ.
ಏನಾಯ್ತು? ಹೋಗಿಲ್ಲ.
ಏನು ನಿಂದಿರ್ತೀನಿ ಸ್ವಲ್ಪ ಮಕ್ಕ ತಕ್ಕಂದು ಇದನ್ನೆಲ್ಲ ಕ್ಲೀನ್ ಮಾಡ್ಬೇಕು ನೋಡ್ರಿ. ಅವನ್ನೆಲ್ಲ ಅಷ್ಟು ಸಾಮಾನು ಅಲ್ಲಿದ್ದು ಈಚೆ ಕಡೆ ಇಟ್ಟೈತ್ರಿ. ಅಲ್ಲೇ ಪೂಜೆ ಮಾಡಿದ್ರಿ, ಪೂಜೆ ಮಾಡೋದು ಬಂದಿತ್ತಲ್ರಿ ಅದಕ್ಕೆ.
ಹೋಗಿ ಮಕ್ಕೊಂಬಿಡು. ಈಗ ಹಂಗಂತ ಏನು ಮಾಡ್ತೀನಿ?
ಅದ ಬರ್ತೀನಿ ತಡಿ.
ಈಗ ಬೇಡ, ಈಗಲೇ.
ತಡನ ಇರ್ಲಾರ್ದೆ ಬೆಳಕು ಕರ್ದು ಬಿಡ್ತೈತ್ರಿ. ಗುಡ್ಡಿ ಗುಂಡು, ಗುಡ್ ಮಾರ್ನಿಂಗ್ ಕರು.
ಹ್ಞೂ ಹ್ಞೂ.
ಹ್ಞೂ.
ಇಲ್ಲಿ ನಮ್ಮ ಚುಮ್ಮ ಮಕ್ಕಂದಾಳ್ರಿ. ನಿಮ್ಗೆ ಆಮೇಲೆ ಸಿಗ್ತೀವಿ ರೀ ನಾವು.
ಆಯ್ತು ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ.
ಈ ನೀರು ಕಾಯಕತ್ತಾವ ನೋಡ್ರಿ.
ಚಾ ಕುಡಿಯಕ್ಕೆ ಬರ್ರಿ ಎಲ್ಲರೂ.
ಬೆಳಗ್ಗೆ ಎಲ್ಲ ಎದ್ದು ಅದ್ರದ್ದು ಕ್ಲಿಪ್ಪಿಂಗ್ ಹಾಕ್ತ ನೋಡ್ರಿ. ಮನೆಯೆಲ್ಲ ಹೆಂಗಿತ್ತು ಇವತ್ತು ಶುಕ್ರವಾರ. ಎಲ್ಲ ಅಷ್ಟು ಅಲ್ಲಿ ಹೊಳ್ಳಿ ಜೋಡಿಸ್ಕೊಂಡು ಎಲ್ಲ ಪಾತ್ರೆ ತಿಕ್ಕೊಂಡು ಬಾಬಾ ಪಾತ್ರೆನೇ ಇದ್ದು ರೀ ನಿನ್ನೆ ಎನಸ್ಬಾರ್ದು ಬಿಡ್ರಿ.
ಇವತ್ತ
ಗುಡ್ ಮಾರ್ನಿಂಗ್ ಅಮ್ಮ.
ಗುಡ್ ಮಾರ್ನಿಂಗ್ ಎಲ್ಲರಿಗೂ.
ಹಾಂ, ಹಚ್ಕೊಂಡ ನೋಡ್ರಿ ಅಲ್ಲ ರೀ.
ಚಾ ಕುಡಿಯಕ್ಕೆ ಬರ್ರಿ ಎಲ್ಲರೂ.
ಹ್ಞೂ,
ಅಮ್ಮಗನ್ ಕೂಡ ನೀನು ಅಮ್ಮ ಇದು ಬ್ರಷ್ ಮಾಡತ್ತ.
ನಿನ್ನೆ ಫಂಕ್ಷನ್ನಿಂದ ಯಾಕೆ ವೀಡಿಯೋ ಮಾಡಲಿಲ್ಲ ಅಂತ ಹೇಳ, ಯಾಕಂತಂದ್ರೆ ಮತ್ತೆ ಈಗ ಕೇಳ್ತಾರೆ. ಹಾಂ, ಅರ್ಧಕ್ಕೆ ಮರ್ಧಕ್ಕೆ ಮಾಡಿಬಿಟ್ವಿ ನಿನ್ನೆ ಅದನ್ನು.
ಹ್ಞೂ, ಹೌದು, ಮಾಡುವ.
ಇಲ್ಲ, ಇದೊಂದು ತಿನ್ನಪ್ಪ.
ಯಾಕೆ ಫಂಕ್ಷನ್ನಿಂದ ವೀಡಿಯೋ ಮಾಡಲಿಲ್ಲ ಅಂತಂದ್ರೆ ನಮ್ಮ ಮೈದ್ನ ರೀ ಇವ್ರು, ನಮ್ಮ ಯಜಮಾನ್ರ ತಮ್ಮ, ಏನೋ ವೀಡಿಯೋ ಮಾಡಬ್ಯಾಡ್ರಿ ಅದ್ರದ್ದು ಮಾಡಬೇಡ ಅಂತಂದು ಹೇಳಂತಂದು ಹೇಳಿ ಕಳ್ಸಿದ್ನಿ ರೀ ಅವ್ರ ಹೆಣ್ಮಕ್ಳ ಮುಂದೆ.
ತಂದು ಕೊಡ್ತೀನಿ ಇರು ನಾನು.
ಅವ್ರು ಬಂದಿದ್ದಿಲ್ಲ ರೀ, ಅವ್ರಿಗೊಂದು ಸ್ವಲ್ಪ ಆರಾಮಿದ್ದಿಲ್ಲ, ಹಂಗಾಗಿ ಅವ್ರು ಬಂದಿಲ್ಲ. ಮೈ ಮೈದ್ನ ಒಬ್ಬತ್ತು ಬಂದಿಲ್ಲ, ಒಬ್ಬತ್ತು ಬಂದಿದ್ದ. ಆತೇನೋ ಹೇಳಿ ಕಳ್ಸಿದ್ನಂತ್ರಿ, ಅದ್ರದ್ದು ಏನು ವೀಡಿಯೋ ಮಾಡಬೇಡ ಅಂತ ಹೇಳಿ ಅವ್ರಿಗೆ, ಒಟ್ಟು ಏನೇನು ತೊಗೋಬೇಡ ಅನ್ನ, ಒಟ್ಟು ಅದ್ರದ್ದು ವೀಡಿಯೋನ ಮಾಡಬೇಡ ಅಂತಂದು ಹೇಳಂತ ಹೇಳಿದ್ನಂತ್ರಿ.
ಹಂಗಾಗಿ ವಿಡಿಯೋ ಮಾಡೋಕ್ಕಾಗಿಲ್ಲ, ಮಾಡಲಿಲ್ಲ ನಿನ್ನೆ.
ಹ್ಞೂ
ಸ್ವಲ್ಪ ಅಡುಗೆ ಮಾಡೋದು ಮಾಡಿದ್ರೇನು?
ಹ್ಞೂ, ಅಡುಗೆ ಮಾಡೋದು ಮಾಡಿ ಅತ್ತೆ ಅಮ್ಮ ಸ್ವಲ್ಪ ಮಾತಾಡಿಲ್ಲ. ಇನ್ನೇನು ಎಲ್ಲ ಅಷ್ಟು ಮಾಡ್ಬೇಕಪ್ಪ, ಇನ್ನೇನು ಚಲೋ ಆತ ವೀಡಿಯೋ ಮಾಡ್ಬೇಕಂತಂದು ಅಡುಗೆ ಮಾಡೋದಷ್ಟು ತೋರಿಸಿದ್ವಿ. ಮತ್ತು ಯಾಕೆ ಬಂದು ಹೇಳಿದ್ಲು ಇದ್ರಂಗೆ ಅಂದಾನಂತಂದು.
ಹ್ಞೂ ಹ್ಞೂ ಇರ್ಲಿ ತಗೋ. ಮತ್ತು ಈಗ ಒಬ್ರು ಹೇಳ್ಯಾರ ಅಂದಿಂದ ಅದಕ್ಕೆ ಎದುರು ಹೋಗ್ಬಾರ್ದು.
ಹ್ಞೂ ಹ್ಞೂ ಅದಕ್ಕೆ ಮಾಡಲಿಲ್ಲ ನೋಡ್ರಿ. ಇದು ಒಂದ ಕಾರಣ. ನಮಗೂ ಭಾಳ ಆಸೆ ಇತ್ತು, ನನಗೂ ಎಷ್ಟು ಆಸೆ ಇತ್ತು ವೀಡಿಯೋ ಮಾಡಬೇಕು, ಎಲ್ಲ ಅಷ್ಟು ತೋರಿಸ್ಬೇಕಂತ ಭಾಳ ಆಸೆ ಇತ್ತು.
ಮಾಡ್ಬೇಕು.
ಏನು ಮಾಡ್ತೆ, ಅದು ಒಬ್ರು ಮಾರಿತ್ತಾಗ ಒಬ್ರು ಮಾರಿತ್ತಾಗ ಹೌದಿಲ್ಲ, ಮಾಡೋದು ಬೇಸಿ.
ಎಲ್ಲರೂ ಕರೆಕ್ಟಾಗಿದ್ದರೆ ಮಾಡ್ಬೇಕು.
ಅದ್ರಾಗ ಇಂಥ ಟೈಮ್ನ್ಯಾಗ ಬಂದು ನಮ್ಮ ಮನೆಗೆ ಎಲ್ಲರೂ ಮಾಡ್ಯಾರಪ್ಪ ಅಂದ್ರೆ ಇದ
ಹ್ಞೂ, ಖುಷಿ.
ಏನು ಮಾಡ್ತೀರಿ, ಏನೂ ಮಾಡೋಕ್ಕಾಗಲ್ರಿ. ಅವ್ರವ್ರ ಗುಣ ಹೌದಿಲ್ರಿ, ಅವ್ರವ್ರ ಗುಣಕ್ಕೆ ಏನೂ ಮಾಡೋಕ್ಕಾಗಂಗಿಲ್ಲ.
ಏ ಸೋಮ, ಚಾ ಕೊಡ ಅಮ್ಗೆ.
ಯಾರಾರ ಒಬ್ರು ಬೆಳ್ಯಾಕತ್ಯಾರಪ್ಪ ಅಂತಂದ್ರೆ ಮತ್ತೆ ಅವ್ರಿಗೆ ಸಪೋರ್ಟ್ ಮಾಡಿದ್ರೆ ಅವ್ರು ಎಲ್ಲಿ ಬೆಳೆದು ಬಿಡ್ತಾರಂತ ಅವ್ರಿಗೆ.
ಉಪ್ಪು ತಗೊಂಡೋಗ್ತೀನಿ.
ಅದಾಗೈತೆ ನೋಡು ಉಪ್ಪು.
ನಮ್ಮ ಅತ್ತಮ್ಮನಾರ ತಾರ ನೋಡಿ ಮಕ್ಕ ತಕೊಂತಾರೆ. ಅತ್ತಮ್ಮ ಗುಡ್ ಮಾರ್ನಿಂಗ್.
ಗುಡ್ ಮಾರ್ನಿಂಗ್ ಅಮ್ಮ.
Good morning, good morning. Bread ತಿನ್ನಕ್ಕೆ ಎಲ್ಲರೂ ಬರ್ರಿ. ಹ್ಞೂ, ನಾಷ್ಟ ಏನೀಗ?
ಗುಡ್ ಮಾರ್ನಿಂಗ್ ಹೇಳ್ರಿ ಎಲ್ಲಾರು ಆತ.
ಗುಡ್ ಮಾರ್ನಿಂಗ್ ಅಮ್ಮ.
ಎಲ್ಲಾರ್ಗು.
ಸಿದ್ದು, ಗುಡ್ ಮಾರ್ನಿಂಗ್.
ಫ್ರೆಂಡ್ಸ್ಗೆ ಹೇಳ.
Friends, good morning friends.
ನೋಡ್ರಿ, ಅಷ್ಟ್ರಿಗೆ ಚಾ ಸೋಸಿ ಕೊಟ್ಟಾಳ್ರಿ ನಮ್ಮ ಸೌಮ್ಯ.
ಆ ಬ್ರೆಡ್ ಕಟ್ಟಿ ಮ್ಯಾಕಿಡ್ರಿ ಅಲ್ಲಿ.
ನೀನು ನೀನು ತಿನ್ನಲ್ಲ?
ಒಲ್ಲಪ್ಪ, ಒಲ್ಲೆ.
ಇನ್ನೂ ಮೂರು ನೋಡೋಣ. ನಾನು ಇಪ್ಪತ್ತು ರೂಪಾಯಿ ಕರೆಕ್ಟಾಗಿ ತಿಂತೀವಿ ನಾವು ಕಮ್ಮಿ.
ಎಂತಿಂತದು ನೋಡು ಬ್ರೆಡ್, ಇಪ್ಪತ್ತು ರೂಪಾಯಿ ಏನೋ.
ಒಂದು ಎರಡು ಒಂದು ತಿಂದ್ಬಿಟ್ರೆ ಹೊಟ್ಟೆನ ತುಂಬುತ್ತ.
ಮೂವತ್ತು ರೂಪಾಯಿ.
ಮೂವತ್ತು ರೂಪಾಯಿ ಕೊಂದ.
ಅಲ್ಲ, ಅಷ್ಟು ಕಲ್ತು ಮೂವತ್ತು ರೂಪಾಯಿ.
ಇಲ್ಲಿ ಬಾರ, ಇಲ್ಲಿ ಕುಂದ್ರ.
ಚಾ ಎಲ್ಲ ನೋಡವ.
ಮನ್ಸಿಗೆ ಒಂದು ತಿಂದ್ರು ಅವರು. ಮನ್ಸಿಗೆ ಒಂದು ಮನ್ಸಿಗೆ ಒಂದು ಹೊಡೆದ್ರು ಆತಲ್ಲ, ಊಟನೇ ಬೇಕಾಗಿಲ್ಲ ಅವ್ರಿಗೆ.
ಹ್ಞೂ.
ಹ್ಞೂ.
ಏನು ಮಾಡಕತ್ತಿ ನೀನು? ಫೋನ್ ಅದನ್ನ.
ಮೊಸರು ಅವ್ರವ್ರು.
ಏ ಮಲ್ಲ, ಅಲ್ಲಿ ಒಳಗೆ ಹಾಕ್ಬೋದ?
ನಾಷ್ಟ ಏನು ಮಾಡ್ತೀವಿ?
ದೋಸೆ ಐತ. ಇನ್ನೊಂದು ಅದೊಂದಿಟ್ಟು ದೋಸೆ ಹಾಕ್ನ, ಆಲೂಗಡ್ಡೆ ಕುದಿಯಕ್ಕೆ ಹಾಕಿನಿ, ನಾಷ್ಟ ಮಾಡ್ಕೊಂಡು ಹೋಗಂತೆ ಅಂದ್ನಿ.
ದೋಸೆ ಹಾಕ್ತಿ? ಹ್ಞೂ.
ನಿನ್ನೆ ಹೋಗಿಲ್ಲ?
ಹ್ಞೂ.
ಐದಾರು ಹೇಗೆ ಮಾಡ್ತೀವಿ ನೀನು?
ಹ್ಞೂ, ಬರ್ತೀನಿ ತಗೋ.
ಈ ಕಡೆ ಕೇಳಿ ಬರ್ಬೇಡ, ಬರ್ತದೆ.
ಮತ್ತೆ
ಹ್ಞೂ, ತಗನ್.
ನಾಳೆ ನೀನು ನಾಡ್ದು ಆಯ್ತಾರ.
ಹ್ಞೂ. ಕೂಡು ಸ್ವಾಮಿಗೆ ಹೋಗಿ ಬಂದ್ಬಿಡೋಣ.
ಹ್ಞೂ, ದೇವಸ್ಥಾನಕ್ಕೆ ಹೋಗ್ಬೇಕಂತ ಪ್ಲ್ಯಾನ್ ನಡ್ದೈತ್ರಿ ಈಗ.
ಕೂಡು ಸ್ವಾಮಿಗೆ ಹೋಗಿ ಕಾಯಿ ಹೊಡ್ಸಿ ಬಂದ್ಬಿಡೋಣ. ಕಾಯಿ ಹೊಡ್ಸಲ್ಲ? ಅಯ್ಯೋ.
ಹ್ಞೂ ಹ್ಞೂ
ಇಲ್ಲ, ಹಂಗೆ ದರ್ಶನ ಬಂದ್ಬಿಡು.
ಹ್ಞೂ
ಅಲ್ಲ, ನಿಮ್ಮ ಅಣ್ಣ ತಮ್ಮರು ನಗಲ್ಸಕ್ ನೋಡಕತ್ತಾರಲ್ಲ ಎಲ್ಲಾರು.
ಹ್ಞೂ ಆಕಳದ್ದು
ಅವ್ರು ಮನುಷ್ಯರೇ ಮಾಡಿದ್ರೆ ಏನಾಗುತ್ತೆ?
ಹ್ಞೂ.
ಏನಾಗಲ್ಲ, ಆಗಲ್ತದ.
ದೇವ್ರು ಮಾಡಿದ್ರೆ ಅಕ್ಕವು.
ಆಗಲ್ತದ, ಅಲ್ಲಿರ್ತಾರ ಅವ್ರು, ನೀನು ಏನೂ ಮಾಡಂಗಿಲ್ಲ ಅವರು.
ಅವ್ರು ಏನು ಮಾಡ್ತಾರೆ ನಮಗೆ?
ಹ್ಞೂ.
ಅಲ್ಲ.
ಅವ್ರ ಪಾಡಿಗೆ ಅವ್ರು ಇರ್ತಾರೆ, ನಮ್ಮ ಪಾಡಿಗೆ ನಾವು ಇರ್ತೀವಿ.
ಅಲ್ಲ, ನಮ್ಮ ಮನೆಗೆ ಹೋಗ್ಬ್ಯಾಡ್ರಿ ಅಂತಂದು ಅವ್ರು ಹೇಳ ಹೇಳ್ ಹೇಳ್ತಾರಂತ ಇವ್ರಿಗೆ ಇಬ್ರಿಗೆ, ನಿಮ್ಮ ತಮ್ಮನವ್ರಿಗೆ ತಮ್ಮನ ಹೆಂಡ್ರಿಗೆ.
ಹ್ಞೂ. ಅವ್ರ ತಲೆಯಾಗ ಬಂದ್ರೆ ಅವ್ರು ಬಿಡ್ತಾರೆ.
ಹ್ಞೂ.
ಬಿಡ್ತಾರ.
ಯಾರ ಮಾತು ಕೇಳಿ ಅವ್ರು ಬಿಡೋದಿಲ್ಲ.
ನಾವು ಅವ್ರಿಗೆ ಮನ್ಸಿಗೆ ಬೇಡ ಅಂದ್ರೆ ಬಿಡ್ತಾರ.
ಹ್ಞೂ.
ಹ್ಞೂ.
ನಾವು ಯಾಕೆ ನಾವು ಬಿಡ್ಬೇಕು? ನಾವು ಒಟ್ಟು ನಾವು ಒಂದ ಒಂದೇದ, ನಾವು ಒಂದ ಕುಟುಂಬದರ ನಾವು ಅಂತಂದ್ರೆ ಬರ್ತಾರೆ. ಅವ್ರು ಯಾಕೆ ಬಿಡ್ತಾರೆ?
ಅಣ್ಣ ಅಣ್ಣನ ಮಕ್ಕಳು
ಇನ್ನೊಬ್ರ ಮಾತು
ಹ್ಞೂ,
ಅನ್ನೋದು ಅವ್ರಿಗೆ ಇರ್ತೇನಿರ್ಗಿಲ್ರಿ.
ಎಲ್ಲ ಇರ್ತೈತಿ.
ಅವರು ಹೇಳೋರು ಅಲ್ಲೇ ಇರ್ತಾರೆ, ಕೇಳೋರು ನಮ್ಮ ಲೆಕ್ಕಕ್ಕೆ ಅವ್ರು ಇರ್ತಾರೆ.
ಹಾಂ.
ಅವ್ರು
ಅವ್ರ ಮಾತು ಕೇಳಿ ಅವ್ರು ಯಾಕೆ ಬಿಡಕ್ಕೆ ಹೋಗಾರ? ನೀನು ಕತ್ತಿ ಯಾರು ಬಿಡುದಿಲ್ಲ.
ನಡ್ಬರ್ಕ ಕಡಿ ಅಳಿಗಾಡ್ಸಕತ್ತಾರೆ.
ನೀವು ಕಾರಣ ಕಟ್ರೆ ನೀವು ದಿನ ದಿನ ಬರಗಲ್ಲ, ಕಾರಣ ಕಟ್ರೆ ಬರ್ತಾರ, ಹೋಕ್ಕಾರ.
ಕಡ್ಡಾಳಿಗಾಡ್ಸಕ್ಕೆ ಬರ್ತಾರ. ಹ್ಞೂ.
ನಡ್ಬರ್ಕ ನಡ್ಬರ್ಕ್ ಮಾಡಕತ್ತಾರ ಇದನ್ನ ಕಡ್ಡಿ ಅಳಿಗಾಡ್ಸೋದು ಆಡ್ಸ್ರಿ ಅವರು.
ಹ್ಞೂ. ಹಬ್ಬ ನೀವು ಬಂದ್ರೆ ನೀವು ಬರ್ರಿ, ಎಲ್ಲರೂ ಕಲ್ತು ಹಬ್ಬ ಮಾಡ್ಕೊಂಡು ಉಂಡು ಬಂದ್ರೆ ನಮಗೂ ಸಂತೋಷ. ಬರ್ರಿ. ಹ್ಞೂ, ಬರ್ರಿ.
ಇವತ್ತು ಅಂಗಡಿ ಬಂದೈತಪ್ಪಿ.
ಏ ಪಲಾವು ಅದು ಒಂದರ ಬರ ನಡೀತಿತ್ತು ನೋಡು.
ಅದಕ್ಕೇನು ಸಜ್ಜಿದ್ದಿಲ್ಲ, ಈಗ ಎಲ್ಲಿ ತರ್ತಾನೆ ಬಿಡು ಸುಮ್ಮನೆ.
ನಮ್ಮ ಮಕ್ಳು.
ವಡದಿಟ್ಟಿತ್ತನ ವಡ ಒಂದಿಟ್ಟು ಪಲಾವ್ ನಡಿಬೇಕಂತ
ಹ್ಞೂ, ಪಲಾವ್ ಅನ್ನ ವಡ ಪಲಾವ್
ನಡೀತೈತೆ ಬಿಡು.
ಇರ್ತವೆ. ಮತ್ತು ಬೇಸರ ಆಗೈತಿ ನಿನ್ನೆ ಓಡ್ಯಾಡಿ ಅತ್ತಾಗಿತ್ತಾಗ ಕಲ್ಲಾಡಿ ಮಾಡಿಬಿಟ್ಟವ.
ಹ್ಞೂ
ಮಾಡ್ತಾರಂತಂದು ಅಮ್ಮ ಪಲಾವ್ ಅಂತ ಬಂದೈತೆ, ಒಂದು ಮಲಕ್ ಬಿಟ್ಟೈತಿ ಅಂತರ್ದ ಈಗಿರಕ್ಕೆ ನಿನಗೆ.
ಹ್ಞೂ ಹ್ಞೂ
ಹ್ಞೂ, ಇವಾಗ ಹೋಗುತ್ತಿಲ್ಲ ಸಣ್ಣ ಹುಡುಗ್ರು ಭಾಳ ತೊಗೊಂಡು.
ಎಲ್ಲ ಚಲೋ ನಡ್ದೈತೆ ಅತ್ತಮ್ಮ. ಏನು ಮಾಡ್ತೀನಿ, ನಮ್ಮನ್ನು ಮಾಡ್ಕೊಂಡ್ ತಿನ್ನಕ್ಕೆ ಕೈ ಬಿಡವಲ್ವು.
ಹ್ಞೂ, ನೀನು ಏನೇ ಟೆನ್ಷನ್ ಮಾಡ್ಕೋಬೇಡ, ಅವ್ರದ್ದು ಮಾಡ್ರಿ.
ಹ್ಞೂ, ನಾವು ಮಾಡ್ತೀವಿ ಎಷ್ಟರ ಯಾಕೆ ಆಗಲ್ದ ಕೈ ಎಕ್ಕರ್ಲಾಡಿ ಮಾಡ್ಬೇಕಂತೀವಿ ಗಂಡ ಹೆಂಡ್ತಿ, ಒಟ್ಟು ಕೈ ಬಿಡವಲ್ವು.
ನಿನ್ನ ಮಕ್ಳು ಶಾಲಿಗೆ ನಿನ್ನ ಮಕ್ಳು ಶಾಲಿಗೆ ಹೋಗೋದ್ರಾಗ ಅವ್ರ ಶಾಲೆದ ಊಟನ ಹಾಕತ್ತೆ ನಿನಗೆ
ಹ್ಞೂ,
ಅವ್ರಿಗೆ ನಾಷ್ಟಾನ ಆಗುತ್ತೆ, ನಮಗೂ ನಾಷ್ಟ ಆಗುತ್ತೆ.
ಪೇಮೆಂಟನ ನೀನು ಮುಂದಿನ ನಿಮ್ಮ ನೀನು
ಮತ್ತೆ ಸ
ಸಾಲಿಗೆ ಹೋಗೋದ್ರಾಗ ಅದು ಅಂಗಡಿ ಕೆಲಸನ ಮುಗಿದು ಬಿಡುತ್ತೆ.
ಅಂಗಡಿದು ಮುಗ್ದ ಬಿಡ್ತಾ ಆತೀವಿ.
ನೀನು
ಸಾಲಿಗೆ ಹೋಗಿಂದ ಭಾಳ ಬರೋದೇ ಇಲ್ಲ ಗಿರಾಕಿ.
ನೀನು ಕಡೆಗೆ ಎಕ್ಕಿದೆ ಊಟ ಮಾಡ್ತೀನಿ,
ಹ್ಞೂ,
ಹ್ಞೂ,
ಕೆಲಸ ಮಾಡ್ಕ್ಯಾರಕ್ಕೆ ಅನುಕೂಲ ಆಗತ್ತೆ ನಿನಗೆ.
ಇಟ್ಟು ಬಟ್ಟೆ
ಒಂಬತ್ತುವರೆ ಹತ್ತು ಗಂಟೆಗೆ ಮುಗಿದು ಹೋಗುತ್ತಲ್ಲ.
ಎಲ್ಲ ಮುಗಿದೋಗತ್ತೆ ನೀನಿಟ್ಟು.
ಬ ಬಟ್ಟೆ ಮತ್ತು ಅದು ಇತ್ತು ಗಿಟ ಅಡಿಗೆ ಆತು.
ಹ್ಞೂ,
ಅವಾಗ್ಲಿದ್ದ ಕ ಫ್ರೀ ಆಗಿಬಿಡ್ತು, ನಾನು ಖಾಲಿ ಆಗ್ಬಿಡ್ತು ಅವಾಗ್ಲಿದ್ದ.
ಕಸ ಮುಸುರಿ ಬಟ್ಟೆ ಮಾಡ್ಕೊಳೋದ ನನ್ನ ಟೈಮ್ ಹಾಕೇ ಬಿಡ್ತೈತೆ ಅದು.
ಹ್ಞೂ, ಮಾಡ್ಕೊಂಡ್ ತಿನ್ನಕ್ಕೆ ಎಲ್ಲೆಲ್ಲಿ ಕೈ ಬಿಡವಲ್ವ ಯವ್ವ.
ಅವ್ರು ಏನಂತಾರೆ ಇವ್ರು ಏನಂತಾರೆ ಅಂತ ನೆಲ ಹಿಡ್ಕೊಂಡು ಕುಂತ್ರು ಬೇಸಾಕತ್ ನಿನ್ನ ಬಾಳೆ. ಬಿಟ್ಟು ನೋಡು, ಊಟ ಬಿಟ್ಟು ಕುಂತು ನೋಡು, ಮತ್ತೆ ಅದಕ್ಕೆ ನಗ್ತಾರೆ ಮಂದಿ.
ಹ್ಞೂ, ನಗ್ತಾರ.
ಹ್ಞೂ, ಅವ್ರದ್ದು ಇವ್ರದ್ದು ಮಾತು ಕೇಳಿ ಬಿಟ್ಕೊಂಡು ಕುಂದ್ರಬೇಡ. ಹೆಂಗೆ ಮಾಡ್ಕ್ಯಂತ ಹೊಂಟಿದೆ ಹಂಗೆ ಮಾಡ್ಕ್ಯಂತ ಹೋಗು. ಯಾಕಂದ್ರೆ
ಹೋಗ್ತಿಲ್ಲ ತೊಕೊಂಡಂಗಾರ ಐತೆ ಅದು.
ಮಮ್ಮಿ
ಕಬ್ಬಚ್ಚಿ ಸ್ವಚ್ಛ ತಕೊಂಬಿಡಕ್ಕೆ.
ಮಮ್ಮಿ
ಸುಪ್ರ ಅವ್ರು ನೀರು ಹಾಕ್ಬಿಡು, ಮೈ ತಕೊಂತಾನ.
ಹ್ಞೂ,
ಹ್ಞೂ,
ಹೊಳ್ಳಿ ಒಲೆ ಮೇಲೆ ನೀರು ಹಾಕಿ ಕಾಯ್ಬಿಡು.
ಒಂದು ಉದ್ದಕ್ಕ ಒಂದು ಎಲ್ಲರೂ ಮೊಮ್ಮಕ್ಳು ಸುತ್ತ ಹರ್ಕೊಂಡು ನಿಂತ್ಕಾರ ಅಮ್ಮನ ತಕ ಒಂದು ಉದ್ದಕ್ಕ ವಿಡಿಯೋ ಮಾಡ್ತೀನಿ ಆಮ. ಹ್ಞೂ, ಅಲ್ಲಿ ಕೊಡ, ಅಲ್ಲಿ ಅಮ್ಮ ಅಲ್ಲಿ ಅಮ್ಮ ಕೈ ಕೊಡು, ಎರಡು ನೀರು ಹಾಕ್ತಾವ.
ಈಗೇನ್ ಮಾಡಕ್ ಕುಂತೀರಿ?
ಈಗ ಅಡ್ಗೆ ಮಾಡಾಕತ್ತೀವಿ ನೋಡ, ವಿಡಿಯೋ ಚಾಲು ಮಾಡಿ ಅಡ್ಗೆ ಮಾಡಕತ್ತೀವಿ.
ಹ್ಮ್.
ಇದು ಸರಿ ಬೇಕಿ.
ನಿಮ್ಮ ಅಪ್ಪಂದು ಅರ್ಜೆಂಟ್ ಐತೆ ಈಗ.
ಮೆಲ್ಕಮ್ಮ ಕೈ ಸುಡ್ಕ.
ಅದಕ್ಕೆ ತಗೊಡವ ಎಲ್ಲ. ಮತ್ತೆ ಯಾವಾಗಲೂ ಅದು ಸುಣ್ಣ ಪುಡಿ ಐತೆ ಐತಲ್ಲ ಒಂದು ಸ್ವಲ್ಪ.
ನಮ್ಮ ಅಮ್ಮಾರ್ ನೋಡ್ರಿ ಇಲ್ಲೇ ನಿತ್ಗ ಮ ಸ್ನಾನ ಮಾಡಕ ಮ ಏನು ನೀರು ಹಾಕೋ ಕುಂತಾರ್ರಿ.
ಇವನ್ ಹಾಕಿದ್ರೆ ನಡೀತೇನ ಅವ್ರಿಗೆ ಮೈ ತಕೊ.
ಇದ ಈಗ ಸ್ಕೂಲ್ಗೆ ಹೋಗ್ಬೇಕಲ್ರಿ, ಹಂಗಾಗಿ ನೀರು ಹಾಕಿ ಈಗ ನಮ್ಮ ಮಮ್ಮಿಯಾರು ಅಡ್ಗೆ ಮಾಡ್ತಾರೆ. ಈಗ ಅದಕ್ಕೆಲ್ಲ ಹಚ್ಕೊನ ಕುಂತಾರೆ ಉಳ್ಳಾಗಡ್ಡಿ ಮೆಣ್ಸಿನ್ಕಾಯಿ ಅವನ್ನೆಲ್ಲ.
ಅಚ್ಚ ಕೋದಿಟ್ಟು ಬರ್ತಾಯ ಒಂದು ತಮ್ಮ.
ಹ್ಞೂ ಹ್ಞೂ ಹ್ಞೂ
ಹ್ಞೂ,
ಅದು ಇಡ್ತೀವಿ.
ಏ ಬೇಡ, ಎರಡು ಸುಟ್ಟ ಅಯ್ಯಪ್ಪ ಮ್ಯಾಲೆಲ್ಲ ಕೆಂದಿವಿ ಇಂದು ಸರಿ ನೀನು.
ಬೇಡ ಬೇಡ ಬೇಡ, ಗ್ಯಾಸ್.
ಇಲ್ಲ, ಅಲ್ಲಿ ಪುಟ್ಟಕ್ಕೆ ಹಾಕ್ಬಿಡು. ನಾನು ಮಗ
ಹ್ಞೂ, ಅಟ್ ಮಾಡಿ.
ಹ್ಞೂ, ಅದನ್ನ ಕೊಡಮ್ಮ.
ಈಗ ನಮ್ಮ ಅಮ್ಮಾರು ಆಲೂಗಡ್ಡೆ ಸುಲಿಯುತ್ತಾರೆ.
ಅದನ್ನ ಮಷಾರಿ ಕೊಡ ಅಮ್ಮ.
ಬೇಡ.
ಹ್ಞೂ, ಅಲ್ಲಿ ಯಾಕೆ ತಗೊಂಡು ಹೇಳೋಗಪ್ಪ, ಇಬ್ರು ತಕೊಂಬಿಡ್ರಿ.
ಸ್ವಲ್ಪ ನೀರು ಹಾಕಿ ಎಷ್ಟು ಕೊಡ್ಬೇಕು, ಜಾಸ್ತಿ ಕಿತ್ತೋಸ್.
ನೋಡ್ರಿ, ಗ್ಯಾಸ್ ಇವತ್ತು ಕ್ಲೀನಾಗಿ ತಿಕ್ಕ್ಯಾರ ನೋಡ್ರಿ ನಮ್ಮ ಮಮ್ಮಿಯಾರು. ಇವತ್ತ ಶುಕ್ರವಾರ ನೋಡ್ರಿ, ಪೂಜಾನ ಆಗಲೇ ಆಗೈತ್ರಿ.
ಪೂಜೆ ಮಾಡಿ. ಅಲ್ಲಿಗೆ ನೋಡಿಯಪ್ಪ ಸಿದ್ದಪ್ಪ.
ನೋಡ್ರಿ, ಪೂಜೆನ ಎಲ್ಲ ಆಗೈತ್ರಿ. ಈಗ ಮನೆಯೆಲ್ಲ ಕ್ಲೀನಾಗಿ ಒರ್ಸೈತ್ರಿ. ಈಗ ಈ ಮುಂಜಾನೆ ಚಾ ಎಲ್ಲ ಕುಡ್ದೀವ್ರಿ. ಈಗ ನಮ್ಮ ಮಮ್ಮಿಯಾರು ನಾಷ್ಟ ಮಾಡ್ತಾರೆ. ಬರ್ರಿ, ಹೊರಗೆ ಹೋಗೋಣ. ನಮ್ಮ ತಮ್ಮರಿಗೆ ಇಲ್ಲೇ ಸ್ನಾನ ಮಾಡ್ತಾರೆ ನೋಡ್ರಿ. ನೋಡ್ರಿ, ಹೊರಗ ಹೊರಗನ ಸ್ನಾನ ಮಾಡೋದ್ರಿ ಅವರು. ಇಲ್ಲಿ ನೀರು ಹಾಕ್ಯಂದಾರ ನೋಡ್ರಿ. ಇವತ್ತು ಮಾಡೆಲ್ಲ ಆಗೈತ್ರಿ, ಮಳೆ ಬರ್ತಂತ ಅನ್ಸುತ್ತ ಅನ್ಸುತ್ತ ಬಿಸಿಲು ಬಿದ್ದಿಲ್ರಿ ಇವತ್ತು. ಇದ್ರಾಗ ಒಳದ್ರೊಳಗ ತಣ್ಣೀರು ಹಾಕೊಂಡು ಈಗ ನನ್ನ ತಮ್ಮನಾರು ಸ್ನಾನ ಮಾಡ್ತಾರೆ. ಇಲ್ಲಿ ಒಳಗೆ ಅದಾರ್ರಿ ಅವರು.
ಅಲ್ಲಿ ನಾನು ಎದಕ್ಕೆ ಹೊಡ್ದಾಡಕತ್ತೀನಿ? ನೀವೇ ಒಂದ್ ತಾಸು ತಾನು ಮಧ್ಯಾಹ್ನ ತಾನು ಬಂದ್ರೆ ಭಾಳ ನಿಂದ್ರಂಗಿಲ್ಲ. ಅವಾಗಾರ ಒಂದ್ ನಾಲ್ಕು ಮಡ್ಕೊಂಡೆ, ಒಂದ್ ನಾಲ್ಕು. ಈಗ ಒಂದ್ ನಾಲ್ಕು ಮಾಡೋ ಆಂಬರದ್ರಾಗ ಒಂದ್ ನಾಲ್ಕು ವಿಡಿಯೋ ಮಾಡ್ಕೋಬೇಕಂತ ನಂದು ಆಸೆ.
ನಮ್ಮ ಮಮ್ಮಿಯಾರು ನೋಡ್ರಿ, ನಮ್ಮ ಅಪ್ಪಾಜಿಯವ್ರನ್ನ ಬೇಯಕ್ಕೆ ಕುಂತ್ಬಿಟ್ಟಾರ್ರಿ.
ಮುಂಜಾನೆ ಒಂದು ಟ್ರಿಪ್ ಹೋಗ್ಯಾನ. ಮುಂಜಾನೆ ಆರು ಗಂಟೆಗೆ ಹೋದತ್ತ ಒಳ್ಳೆ ಎಂಟು ಗಂಟೆಗೆ ಬಂದಾನ್ರಿ. ಒಳ್ಳೆ ಈಗ ಮನಿಗಿಲ್ಲ, ಮತ್ತೆ ಹೋಗ್ಯಾನ ಈಗ. ಈಗ
ಏನಾರ ಜಾಗದಿರ್ತಾವ ಬಿಡ ಹೊರಗೆ ಕರೆಂಟ್
ಈಗ ಒಂದೆರಡು ನಮ್ಮ ಅತ್ತೆ ಮದಾಳ್ರಿ, ಒಂದೆರಡು ವಿಡಿಯೋ ಮಾಡ್ಬೇಕಂತ ನಂದು ಆಸೆ ರೀ.
ಈಗ ಏನೇನು ಮಾಡ್ತೀಯ ಹೇಳು?
ಈಗ ದಾಸಿ ಒಂದ ಮತ್ತೆ ಅದನ್ನ ಕುತ್ತಿಗೆ ಬಂದ್ ಮಾಡಿ ನೋಡಿ.
ದಾಸಿ, ಆಲೂಗಡ್ಡೆ ಪಲ್ಯ. ಇಲ್ಲಿ ಆಲೂಗಡ್ಡೆ ಪಲ್ಯ ಸೋಸೆ
ಚಲೋ ಮಾಡಿಲ್ಲ ಅದನ್ನ.
ಚಲೋ ಮಾಡಿಲ್ಲ.
ಅದನ್ನ.
ಪಲ್ಯ ಬಂದೈತೆ ನೋಡಿ, ಏನಾರು ತೊಗೊಂತೇನ?
ಆ ಕಡೆ ಇರ್ಲಿ ಬಿಡು.
ಬೇಡ,
ಇದನ್ ಕೊಡ, ಶೇಂಗಾ ಪುಡಿ ಐತೆ ಅನ್ನೋ.
ನಿಮ್ಗೆ ಆಮೇಲೆ ಸಿಗ್ತೀವಿ. ಈಗ ನೋಡ್ರಿ, ನಮ್ಮ ಮಮ್ಮಿಯಾರು ದೋಸೆ ಪ ಇದು ದೋಸೆ ಪಲ್ಯ ಚಟ್ನಿ ಎಲ್ಲ ಹಾಕಿಕೊಟ್ಟಾರ್ರಿ. ಇಲ್ಲಿ ಊಟ ಮಾಡಕ್ಕೆ ಕುಂತೀವಿ ನೋಡ್ರಿ. ಇಲ್ಲಿ ನಮ್ಮ ತಮ್ಮ ಅದ ನೋಡ್ರಿ, ನಾಷ್ಟ ಮಾಡಕ್ಕೆ ಕುಂತೀವಿ ರೀ.
ನಾಷ್ಟ.
ಇಲ್ಲ ನಮ್ಮ ಅಮ್ಮಾರ ಅದಾರ್ರಿ.
ಆಯ್ ರೀ.
ನೋಡ್ರಿ ಇಲ್ಲಿ ನೋಡ್ರಿ ದಾಸಿ ಒಂದಾಗ್ಲೆ. ಹ್ಞೂ
ಹ್ಞೂ,
ಹಂಗೈತಿ.
ಸೂಪರ್.
ನಾನು ಚೆಕ್ ಮಾಡಿ. ನಮ್ಮ ಮನೆಗೆ ದೋಸೆ ತಿನ್ನಕ ಎಲ್ಲರೂ ಬರ್ರಿ.
ನಮ್ಮ ಅಮ್ಮಾರು ಇಲ್ಲಿ ಚಹಾ ಕುಡಿಯಕ್ಕೆ ಕುಂತಾರ್ರಿ. ನಮ್ಮ ಅಪ್ಪಾಜಿಯವ್ರದ್ದು ಚಹಾ ಕುಡಿದು ಈಗ ಕೆಲ್ಸಕ್ಕೆ ಹೋಕ್ಕಾರ ನೋಡ್ರಿ. ನಮ್ಮ ಮನೆಗೆ ದೋಸೆ ತಿನ್ನಕ ಎಲ್ಲರೂ ಬರ್ರಿ.
ನಮ್ಮ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ಹೊಸ್ದಾಗಿ ನೋಡಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ. ನೆಕ್ಸ್ಟ್ ಸಿಗೋಣ ಮುಂದಿನ ಬ್ಲಾಗ್. ಎಲ್ಲರಿಗೂ ಬಾಯ್. ಮಲ್ಲ ಬಾಯ್ ಹೇಳ. ಬಾಯ್.